ಹಾಯ್ ಹೆಲೋ ಎಲ್ಲರಿಗೂ, welcome back to my channel. So ಇವತ್ತು ಬಣ್ಣ ಹಬ್ಬ. ನಿನ್ನೆ ಹುಣ್ಣಿಮೆ ಆಗಿದೆ, ನಿನ್ನೆ ನೈಟು ಕಾಮಣ್ಣ ಸುಟ್ಟಿದ್ದಾರೆ. ಸೊ ಇವತ್ತು ಬಣ್ಣ ಹಬ್ಬ ತುಂಬ ವಿಜೃಂಭಣೆಯಿಂದ ಹರಿಹರ ಮತ್ತು ದಾವಣಗೆರೆಯಲ್ಲಿ ತುಂಬ ಚೆನ್ನಾಗಿ ಆಚರಿಸ್ತಾರೆ ಬಣ್ಣ ಹಬ್ಬ. ದಾವಣಗೆರೆಯಲ್ಲೂ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ಇಲ್ಲೂ ಕೂಡ ಹರಿಹರದಲ್ಲೂ ತುಂಬ ಚೆನ್ನಾಗಿ ಮಾಡ್ತಿದ್ರು. ಸೊ ಈ ಸರ್ತಿ ನೀರಿನ ಅಭಾವ ತುಂಬ ಇದೆ, ಗೊತ್ತಿಲ್ಲ, ನೋಡೋಣ. ಒಂದು ರೌಂಡ್ ಇವ್ರ ಜೊತೆಗೆ ಒಂದು ರೌಂಡ್ ಫುಲ್ಲು ಸರ್ಕಲ್ಗೆ ಹೋಗಿ ಬರ್ತೀನಿ, ಹೇಗೆ ನಡೀತಾ ಇದೆ ಅಂತೇಳಿ. ನಾನು ಜಾಸ್ತಿ ಆಡಲ್ಲ. ಸೊ ಅಮ್ಮಂಗೆ ಅಣ್ಣಂಗೆ ಎಲ್ರಿಗೂ ಹಚ್ತೀನಿ, ನಮ್ಮ ಮನೆಯವ್ರಿಗೆಲ್ಲ ಹಚ್ಬಿಟ್ಟು ಹಬ್ಬ ಆಚರಿಸೋಣ ಅಂತ ಇದ್ದೀನಿ. ಸೊ ಇವಾಗ ಟಿಫನ್ ಮಾಡಿಕೊಂಡು ಅಮ್ಮನ ಮನೆಗೆ ಹೋಗಿ ಅಮ್ಮನಿಗೂ ಸ್ವಲ್ಪ ಬಣ್ಣ ಹಚ್ಚಿ, ಪ್ರತಿ ವರ್ಷವೂ ಕೂಡ ಹೋಗ್ತೀನಿ. ಸೊ ಈ ವರ್ಷವೂ ಕೂಡ ಹೋಗಿ ಅಮ್ಮಂಗೆ ಬಣ್ಣ ಹಚ್ಚಿ ಬರ್ತೀನಿ. ಸೊ ನೀರಿನ ಅಭಾವ ತುಂಬ ಇರೋದ್ರಿಂದ ಅಮ್ಮನೂ ತುಂಬ ಜಾಸ್ತಿ ಆಟಾಡಬೇಡಿ, ನೀರು ತುಂಬ ವೇಸ್ಟ್ ಮಾಡಬೇಡಿ ಅಂತ ಹೇಳಿದ್ದಾರೆ. ಸೊ ಸರಿ ಆಯಿತು ಅಮ್ಮ ಅಂತ ಹೇಳಿ, ಹಬ್ಬ ಅಲ್ಲ, ಪ್ರತಿ ವರ್ಷ ಆಚರಿಸ್ತೀವಿ. ಸೊ ಈ ರಂಗು ಹಬ್ಬ ಸೊ ವರ್ಷಕ್ಕೊಮ್ಮೆ ಬರುತ್ತೆ. ಸೊ ನಮ್ಮ ಲೈಫಲ್ಲಿ ಈ ಹೋಳಿ ಹಬ್ಬ, ಈ ರಂಗಿನ ಹಬ್ಬ, ಸೊ ನಮ್ಮ ಲೈಫು ಕೂಡ ಕಲರ್ಫುಲ್ಲಾಗಿ ಇರಲಿ ಅಂತೇಳಿ ನಾವು ಸ್ವಲ್ಪ ಆಚರಣೆ ಮಾಡಲೇಬೇಕು. ಸೊ ಹಾಗಾಗಿ ಎಲ್ಲರ ಮನೆಗೂ ಹೋಗಿ ಹಚ್ಚಿ ಬರ್ತೀನಿ. ಹಾಗೆ ಒಂದು ರೌಂಡು ಸರ್ಕಲ್ ತುಂಬಾ ಆಟಾಡಲ್ಲ. ಸೊ ಒಂದು ರೌಂಡ್ ಸರ್ಕಲಿಗೂ ಕೂಡ ಹೋಗಿ ಬರ್ತೀನಿ. ಸೊ ರಂಗು ಹಬ್ಬ ಎಷ್ಟು ಆಟಾಡಬಾರ್ದು ಅಂದ್ಕೊಂಡಿರ್ತೀವಿ, ಬಟ್ ಬಣ್ಣ ಹಬ್ಬ ಬಂದ ದಿನ ಸೊ ಏನೋ ಒಂದು ಸೆಳೆತ, ಯಾಕಂದರೆ ಚಿಕ್ಕೋರಿದ್ದಾಗಿಂದನೂ ಆಟಾಡ್ಕೊಂಡು ಬಂದಿದ್ದೀವಿ, ಒಂಥರ ಸೆಳೆತ ಅದು. ಸೊ ಅದಕ್ಕೆ ನಾನು ಬಣ್ಣ ಹಬ್ಬ ಆಡ್ತೀನಿ, ತುಂಬ ಸಿಂಪಲಾಗಿ ಆಡ್ತೀನಿ. ಸೊ ಬನ್ನಿ, ಹೇಗೆಲ್ಲ ಆಚರಿಸ್ತೀನಿ ಅಂತ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೋತೀನಿ. ಸೊ ಇವಾಗ ಉಪ್ಪಿಟ್ಟು ಆಗಿದೆ, ನಮ್ಮ ಮನೆಯವ್ರು ಮಾಡಿದ್ದಾರೆ ಉಪ್ಪಿಟ್ಟು, ನಾನು ಮಾಡ್ತಾ ಇದ್ದೆ. ಸೊ ಅಣ್ಣ ಬಂದರು ಅಂತೇಳಿ ಮಾತಾಡ್ಕೊಂಡು ಕೂತ್ಕೊಂಡೆ. ಸೊ ನಮ್ಮ ಮನೆಯವರು ಸೂಪರಾಗಿ ಉಪ್ಪಿಟ್ಟು ಮಾಡ್ತಾರೆ. ಸೊ ನನ್ನ ಫೇವ್ರೇಟ್ ಕೂಡ ಅದು. ಇವಾಗ ಬಿಸಿ ಬಿಸಿ ಉಪ್ಪಿಟ್ಟು ತಿನ್ಕೊಂಡ್ಬಿಟ್ಟು ನಮ್ಮ ಮನೆಯವ್ರಿಗೆ ಒಂದು ಸ್ವಲ್ಪ ಕರ್ಕೊಂಡೋಗಿ, ಅವರು ಆಟಾಡೋಕ್ಕೆ ಬರಲ್ಲ, ಅವರು ಜಾಸ್ತಿ ಹೋಗೋದಿಲ್ಲ, ಮುಂಚೆ ಹೋಗ್ತಾಯಿದ್ರು, ಇವಾಗ ಹೋಗಲ್ಲ. ಸೊ ಇವಾಗ ನನ್ನ ಮಗಳು ಎಕ್ಸಾಮ್ ಇದೆ ಅಂತೆ, ಅದಕ್ಕೆ ಅವಳು ಬರೋದಿಲ್ಲ. ಇಲ್ಲ ಅವಳ ಜೊತೆಗೆ ನಾನು ಪ್ರತಿ ವರ್ಷ ಹೋಗ್ತಾ ಇದ್ದೆ. ಇವಾಗ ಇವ್ರ ಜೊತೆಗೆ ಒಂದು ರೌಂಡ್ ಹೋಗಿ ಬರ್ತೀನಿ. ಬನ್ನಿ, ಬೇಗ ಬೇಗ ಟಿಫನ್ ಮಾಡ್ಕೊಳ್ಳೋಣ.
ನೋಡಿದ್ರಲ್ಲ, ಬಿಸಿ ಬಿಸಿ ಉಪ್ಪಿಟ್ಟು ರೆಡಿ ಆಯಿತು. ಉಪ್ಪಿಟ್ಟು ಆದ ತಕ್ಷಣ ಫಸ್ಟು ಅವರಿಗೂ ನನಗೂ ಹಾಕ್ಕೊಂಡು ಬಿಸಿ ಬಿಸಿ ಹಿಂಗೆ ಕುತ್ಕೊಂಡು ಬೇಗ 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 ತಿಂದುಬಿಟ್ರೆ ನನಗಂತೂ ತುಂಬ ಇಷ್ಟ. ಉಪ್ಪಿಟ್ಟು ಅಂದ್ರೇ ಜೀವ. ನನಗೆ ನೈಟು ಊಟ ಇಲ್ಲ, ಯಾವಾಗಾದರೂ ಬೇಜಾರಾದಾಗ ಅಡುಗೆ ಮಾಡೋಕ್ಕೆ ಉಪ್ಪಿಟ್ಟು ಮಾಡ್ತೀನಿ ಅಂತಂದರೆ ಮನೇಲೂ ಕೂಡ ಹ್ಞೂ ಅಂತಾರೆ. ಸೊ ಮನೇಲೂ ಜಾಸ್ತಿ ಯಾವಾಗಾದರೂ, ಜಾಸ್ತಿ ಮಾಡಲ್ಲ, ಯಾವಾಗಾದರೂ ನೈಟು ಬೇಜಾರಾದಾಗ ಉಪ್ಪಿಟ್ಟು ಮಾಡ್ಕೊಂಡು ಬಿಸಿ ಬಿಸಿ ತಿಂದುಬಿಡ್ತೀವಿ. ಸೊ ಬೆಳಗ್ಗೆ ಹೊತ್ತೂ ಕೂಡ ನಂಗೆ ಒಟ್ಟಿನಲ್ಲಿ ನಂಗೆ ಟೋಟಲಿ ಉಪ್ಪಿಟ್ಟು ಅಂದ್ರೇ ಇಷ್ಟ.
ಸೊ ಇವರು ತುಂಬ ಚೆನ್ನಾಗಿ ಮಾಡ್ತಾರೆ ಉಪ್ಪಿಟ್ಟು, ನಂಗೆ ಅದನ್ನು ಕೂಡ ಇಷ್ಟ. ಸೊ ಬೇಗ ಬೇಗ ಉಪ್ಪಿಟ್ಟು ತಿಂದ್ಕೊಂಡು ಸ್ವಲ್ಪ ಎಲ್ಲರಿಗೂ ಒಂದು ರೌಂಡು ಬಣ್ಣ ಹಚ್ಚೋಕ್ಕೆ ಹೋಗೋಣ ಅಂತ ಹೇಳಿ. ಸೊ ನೀರಿನ ಅಭಾವನೆ ತುಂಬ ಇದೆ. ಸೊ ನೀರು ಆದಷ್ಟು ನಾವು ತುಂಬ ಸೇವ್ ಮಾಡಬೇಕು. ಈ ಟೈಮ್ ಅಂತೂ ತುಂಬ ಎಲ್ರಿಗೂ ತಾಪತ್ರ ಇದೆ. ತುಂಬ ನಮಗೆ ಅವ್ರಿಗೆ ಅಂತ ಅಲ್ಲ, ಸುಮಾರು ಎಲ್ಲರಿಗೂ ನೀರಿನ ಅಭಾವ ತುಂಬ ಇದೆ. ಸೊ ಚೆನ್ನಾಗಿ ಈ ಸರ್ತಿ ಚೆನ್ನಾಗಿ ಮಳೆ ಆಗಬೇಕು. ಸೊ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಳ್ಳೋದಂದರೆ ನೀರು ಚೆನ್ನಾಗಿ ಬರಲಿ, ಮಳೆ ಚೆನ್ನಾಗಿ ಬರಲಿ ಅಂತ ಹೇಳಿ. ಸೊ ತಿನ್ಕೊಂಡ್ಬಿಟ್ಟು ಆಮೇಲೆ ಅಣ್ಣ ಬಂದರು ಫಸ್ಟು. ಅಣ್ಣ ಬಂದ ತಕ್ಷಣವೇ ಹೋಲಿ ಸ್ಟಾರ್ಟ್ ಮಾಡಿದ್ವಿ.
ಹ್ಯಾಪಿ ಹೋಲಿ.
ಸೊ ಅಣ್ಣನೂ ಕೂಡ ಇನ್ನೂ ಎಲ್ಲೂ ಹೊರಗಡೆ ಹೋಗಿರಲಿಲ್ಲ ಅಂತೆ. ಫಸ್ಟು ನಮ್ಮ ಮನೆಗೆ ಬಂದರು. ಅಮ್ಮನ ಮನೆ ಹತ್ರ ಹೋಗಿ ಅಮ್ಮನಿಗೆ ಹಚ್ಚಿಬಿಟ್ಟು ಇಲ್ಲಿ ನಮ್ಮ ಮನೆ ಹತ್ರ ಬಂದರು. ಸೊ ಬಂದರು, ಅವರಿಗೂ ಕೂಡ ಉಪ್ಪಿಟ್ಟು ತಿನ್ನಿ ಸ್ವಲ್ಪ ಅಂತ ಅಂದ್ವಿ. ಬೇಡ ಬೇಡ, ಹೊಟ್ಟೆ ಫುಲ್ಲಿದೆ, ತಿನ್ಕೊಂಡು ಬಂದಿದ್ದೀನಿ ಅಂತ ಅಂದರು. ಸರಿ ಆಯಿತು ಅಂತೇಳಿ ಮನೆ ಒಳಗೆ ಎಲ್ಲ ಹಚ್ಚಿದರೆ ಸುಮ್ಮನೆ ಎಲ್ಲ ಕಡೆಯೂ ಗೋಡೆ ಗಿಡೆ ಎಲ್ಲ ರಂಪಾಗುತ್ತೆ, ಅದಕ್ಕೆ ಹೊರಗಡೆ ಬಂದ್ವಿ. ಹೊರಗಡೆ ಬಾ ಹೊರಗಡೆ ಬಾ ಅಂತಂದರು. ಸರಿ ಆಯಿತು ಅಣ್ಣ ಅಂತೇಳಿ ಬಂದ್ವಿ. ಇವನಂತೂ ಒಂದೇ ಸಮ ಅದು ಪಿಚ್ಕಾರಿಗಳು ಅದು ಬೇಕು ಇದು ಬೇಕು ಅಂತ ಹಠ ಮಾಡ್ತಾ ಇದ್ದ. ಸರಿ ಕೊಡಿಸ್ತೀನಿ ಇರು, ಅದ್ಯಾಕೆ ಹಂಗೆ ಮಾಡ್ತೀಯಾ ಅಂತ ಹೇಳಿ. ಆಮೇಲೆ ಅಣ್ಣನೂ ಅಣ್ಣನ ಮಗ ಇಬ್ಬರು ಸೇರಿ ಹೊರಟರು ಸರ್ಕಲ್ ಹತ್ರ. ಆಮೇಲೆ ದೇವಸ್ಥಾನದ ಹತ್ರ ಎಲ್ಲ ಚೆನ್ನಾಗಿ ಅರೇಂಜ್ ಮಾಡಿದ್ದಾರೆ ಅಂತೇಳಿ ನನಗೂ ಕೂಡ ಬಾ ಬಾ ಅಂತ ಹೇಳಿದ್ರು. ಇಲ್ಲ ನೀವು ಹೊರಡಿ ಅಣ್ಣ, ಇನ್ನೂ ಸ್ವಲ್ಪ ಕೆಲಸ ಇದೆ, ಅದು ಮುಗಿಸ್ಕೊಂಡು ನೋಡೋಣ. ಈ ಸರ್ತಿ ಅಷ್ಟು ನಾನು ಆಡೋದಿಲ್ಲ. ಲಾಸ್ಟ್ ಟೈಮ್ ಅಂತೂ ತುಂಬ ಚೆನ್ನಾಗಿ ಆಟಾಡಿದ್ವಿ. ನಾನು ನನ್ನ ಮಗಳು ಫಸ್ಟು ಹೋಗಿದ್ಲು, ಆಮೇಲೆ ನಾನು ಹೋಗಿದ್ದೆ. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಸೊ ಈ ಸರ್ತಿ ಅಮ್ಮ ಹೇಳ್ಬಿಟ್ಟಿದ್ದಾರೆ, ತುಂಬ ಆಟ ಆಡಬೇಡಿ, ನೀರು ತುಂಬ ವೇಸ್ಟ್ ಮಾಡಬೇಡಿ ಅಂತ ಹೇಳಿ. ಸೊ ಎಲ್ಲ ಕಡೆ ಟ್ಯಾಂಕರ್ ಎಲ್ಲ ಹಾಕಿಸ್ತಾ ಇದ್ದಾರೆ. ಸೊ ಆದಷ್ಟು ಟ್ಯಾಂಕರ್ ಹಾಕ್ಸಿದ್ರೂ ತುಂಬ ಸೇವ್ ಮಾಡಬೇಕು. ಹಾಗಾಗಿ ನನಗೂ ಎಲ್ಲೋ ಇಂಟ್ರೆಸ್ಟ್ ಹೋಯಿತು. ಬಟ್ ಹೋಲಿ ಹಬ್ಬ ಅಂದಮೇಲೆ ಸ್ವಲ್ಪ ಹಚ್ಕೊಳ್ಳೇಬೇಕು, ಹಾಗಾಗಿ ಹಚ್ಕೋತಾ ಇದ್ದೀವಿ. ಸೊ ಎಲ್ಲರ ಲೈಫು ಕೂಡ ಹೀಗೆ ಕಲರ್ಫುಲ್ಲಾಗಿರಲಿ. ಸೊ ಆಮೇಲೆ ಇನ್ನೊಬ್ಬರು ಅಣ್ಣ ಬಂದರು. ಸೊ ಈ ಕ್ಲಿಪ್ಪಿಂಗ್ಸ್ ತುಂಬ ಡಿಲೀಟ್ ಆಗಿಬಿಟ್ಟಿದ್ದಾವೆ, ಸಿಗ್ತಾನೇ ಇಲ್ಲ. ಆಮೇಲೆ ಅಮ್ಮನ ಮನೆಗೆ ಹೋದಾಗೂ ಕೂಡ ಅಲ್ಲೂ ಕೂಡ ಹಚ್ಚಿದ್ದು ವೀಡಿಯೋಸ್ಗಳೆಲ್ಲ ಡಿಲೀಟ್ ಆಗಿಬಿಟ್ಟಿದೆ. ಸೊ ಅದು ಬೇಜಾರಾಯಿತು. ಫೋಟೋಸ್ ಎಲ್ಲ ಇದ್ವು. ಸೊ ನೋಡಿ ಹೀಗೆ ಅಮ್ಮ ಅಣ್ಣ ಎಲ್ಲ ಹಚ್ಕೊಂಡಿದ್ದಾರೆ. ಸೊ ಮೊಮ್ಮಕ್ಕಳು ಕೂಡ ಎಲ್ಲ ಹಚ್ತಾಯಿದ್ರು ಅಮ್ಮಂಗೆ. ಆಮೇಲೆ ಅಣ್ಣನ ಮಕ್ಕಳು ಅಂತೂ ಅದೇ ನಾನು ಹೇಳಿದ್ನಲ್ಲ ಅರೇಂಜ್ ಮಾಡಿದ್ದಾರೆ ದೇವಸ್ಥಾನದ ಹತ್ರ ಅಂತೇಳಿ. ಸೊ ಫುಲ್ಲು ಎಂಜಾಯ್ ಮಾಡಿದ್ದಾರೆ. ಬಟ್ ನಾನಂತೂ ಆಟಾಡೋಕ್ಕೆ ಹೋಗಿಲ್ಲ. ಇವರಿಬ್ಬರು ಅಂತೂ ಸಿಕ್ಕಾಪಟ್ಟೆ ನೋಡಿ ಮುಳುಗೋಗ್ಬಿಟ್ಟಿದ್ದಾರೆ. ಫುಲ್ ಡ್ಯಾನ್ಸೇ ಡ್ಯಾನ್ಸು, ನೀರು ಎಳ್ಕೊಳ್ಳೋದು ಬಿಡೋದು, ರೈನಿಂಗ್ ಡ್ಯಾನ್ಸ್ ಎಲ್ಲ ಇತ್ತು. ಸೊ ಮಕ್ಕಳದು ಅಷ್ಟೇ ನಾನು ಕ್ಲಿಪ್ಪಿಂಗ್ಸ್ ತೆಗೆದಿದ್ದೀನಿ. ಸೊ ಈ ರೀತಿ ಹೋಲಿ ಎಲ್ಲ ತುಂಬ ಆಚರಿಸ್ತಾರೆ ಚೆನ್ನಾಗಿ. ಹಾಗೆ ಇನ್ನೂ ತುಂಬ ಚೆನ್ನಾಗಿ ಆಚರಿಸ್ತಿದ್ರು. ಬಟ್ ಅಲ್ಲಿ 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 ನೋಡಿದಾಗ ಎಲ್ಲೂ ಅಷ್ಟು ಈ ಟೈಮು ಅಷ್ಟು ಅರೇಂಜ್ ಮಾಡಿಲ್ಲ. ನೀರಿನ ತೊಂದರೆನೂ ಇದೆ, ತುಂಬಾ ಬಿಸಿಲು ಕೂಡ ಇದೆ. ಸೊ ಎರಡೂ ಮೇಯ್ನಾಗಿ ನೀರಿಂದೇ ಅಭಾವ. ಸೊ ಹಾಗಾಗಿ ನಮ್ಮ ಮನೆಯವ್ರು ಹೇಳಿದರು, ಎಲ್ಲೂ ಕೂಡ ಅಷ್ಟು ಲಾಸ್ಟ್ ಇಯರ್ ಅಷ್ಟು ಇದು ಮಾಡ್ತಾ ಇಲ್ಲ ಅಂತ ಹೇಳಿ ಸರಿ ಆಯಿತು ಅಂದ್ಕೊಂಡು ಮನೆಗೆ ಬಂದೆ ನಾನು.
ಸೊ ಇವತ್ತು ಹೋಳಿ ಹಬ್ಬ. ಸೊ ಹೋಗಿ ಬಂದೆ ಹೊರಗಡೆ ಎಲ್ಲಾನು ಒಂದು ರೌಂಡ್ ಹಾಕಿ ಬಂದೆ. ನೀರಿನ ಅಭಾವ ಏನ್ರಿ, ನೀರಿನ ಅಭಾವ ಇರೋದ್ರಿಂದ ಅಷ್ಟು ಜನ ಏನಪ್ಪ ಫೋನ್. ಸೊ ನೀರಿನ ಅಭಾವದಿಂದ ಜಾಸ್ತಿ ಜನ ಆಡೇ ಇಲ್ಲ. ಲಾಸ್ಟ್ ಇಯರ್ ಅಂತೂ ತುಂಬಾ ಚೆನ್ನಾಗಿತ್ತು, ತುಂಬಾ ಎಂಜಾಯ್ ಮಾಡಿದ್ವಿ. ಬಟ್ ಏನು ಮೇನ್ ರೀಸನ್ ಏನಪ್ಪ ಅಂದರೆ, ಸೊ ನೀರು ತುಂಬ ಮುಖ್ಯ. ಸೊ ನೀರು ನಾವು ವೇಸ್ಟ್ ಮಾಡೋದಕ್ಕಿಂತ ಸೇವ್ ಮಾಡೋದು ತುಂಬಾ ಇವಾಗ ಅಗತ್ಯವಾಗಿದೆ. ಸೊ ಹಾಗಾಗಿ ಈ ವರ್ಷ ಅಷ್ಟು ಹೋಲಿ ಹಬ್ಬ ಆಡಿಲ್ಲ. ಕೆಲವೊಂದು ಕಡೆ ಆಟ ಆಡಿದ್ದಾರೆ. ಬಟ್ ನೀರು ವೇಸ್ಟ್ ಆಗುವಾಗ ನನಗೆ ಅನಿಸ್ತಾ ಇತ್ತು, ಎಷ್ಟೊಂದು ಜನ ನೀರು ಇಲ್ಲದೆ ಒದ್ದಾಡ್ತಾ ಇದ್ದಾರೆ, ಪಾಪ ನೀರಿಲ್ಲ ನೀರಿಲ್ಲ ಅಂದ್ಕೊಂಡು ಇಲ್ಲಿ ನೀರು ವೇಸ್ಟ್ ಮಾಡ್ತಾ ಇದ್ದಾರೆ ಅಂತ ನನ್ಗೆ ಅನ್ನಿಸ್ತು. ಹಾಗಾಗಿ ಈ ಸರ್ತಿ ನಾನು ಜಾಸ್ತಿ ಹಚ್ಕೊಂಡಿಲ್ಲ. ಏನಿದ್ರು ಲೈಟಾಗಿ ಒಣ ಪೌಡರು, ಅಣ್ಣ ಅವರು ಏನು ಹಚ್ಚಿ ಹೋಗಿದ್ರು ಅಷ್ಟೇ. ಆಮೇಲೆ ಅಲ್ಲಲ್ಲಿ ಸ್ವಲ್ಪ ಹಚ್ಕೊಂಡಿದ್ದು ಬಿಟ್ಟು ಜಾಸ್ತಿ ಹಸಿ ಮಾಡಿಕೊಂಡು ಹಚ್ಕೊಳ್ಳೋದಾಗಲಿ ನೋಡಿ ಒಂದು ಸ್ವಲ್ಪ ಅಷ್ಟೇ ಬಣ್ಣ ಇದೆ. ನಿಮ್ಮದೆಲ್ಲ ಹೋಯ್ತಾ? ನೀವಂತೂ ಪ್ರತಿ ವರ್ಷ ಜಾಸ್ತಿ ಆಡೋದಿಲ್ಲ, ಈಗ ಸರ್ತಿ ಅಂತೂ ಫುಲ್ಲು ಸಿಂಪಲಾಗಿ ಆಟ ಆಡಿದ್ದಾರೆ. ಇವರು ಇವಾಗ ಸ್ನಾನ ಮಾಡ್ಕೊಂಡು ಕುತ್ಕೊಂಡ್ರು, ನಾನು ಜಸ್ಟ್ ಇವಾಗ ಸ್ನಾನ ಮಾಡಿಕೊಂಡು ಅನ್ನಕ್ಕಿಟ್ಟಿದ್ದೀನಿ. ವಿಜಲ್ ಆಗಿದ ತಕ್ಷಣವೇ ಹೋಳಿಗೆ ಸಾರಿದೆ. ಸೊ ಹೋಳಿಗೆ ಸಾರು ಅನ್ನ ಊಟ ಮಾಡ್ತೀನಿ. ಸೊ ಖಂಡಿತ ಈ ಒಂದು ಶಾರ್ಟ್ ನಂದು ವಿಡಿಯೋ ತುಂಬ ಲೆಂತಿಯಾಗಿ ಮಾಡಿಲ್ಲ. ಸೊ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ, ತಪ್ಪದೆ ಬೆಲ್ ಐಕನ್ನ ಪ್ರೆಸ್ ಮಾಡಿ. ಸೊ ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ನಿಮ್ಮೊಂದಿಗೆ ಸಿಗ್ತೀನಿ. Okay, bye bye friends, take care.